ಈಗ ತಪ್ಪು ಮಾಡಿದಾರೋ ಇಲ್ವೋ ಅನ್ನೋದನ್ನು ಕೋರ್ಟ್ ಡಿಸೈಡ್ ಮಾಡುತ್ತೆ. ಆದರೆ ಸಂಬಂಧಗಳಿದೆಯಲ್ಲ, ಅದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಹಾಯ್, ಹಲೋ, ನಮಸ್ಕಾರ, welcome to market Mosaranna. ನಾನು ಮೋಟೋ ವ್ಲಾಗರ್ ಅಲ್ಲ, ಮೋಟರ್ ಬೈಕಲ್ಲಿ ಇರ್ತೀನಿ. ನಾನು ನ್ಯೂಸ್ ರೀಡರ್ ಅಲ್ಲ, ಸುದ್ದಿಗಳ ಬಗ್ಗೆ ಒಂದಷ್ಟು ಮಾತಾಡ್ತಾ ಇರ್ತೀನಿ. ನೋಡಿ, ಸಂಬಂಧದ ಬಗ್ಗೆ ಮಾತಾಡುವಾಗ ನಾವು ಹೇಳ್ತೀವಿ, ಆ ವ್ಯಕ್ತಿ ಊರಿಗೆ ರಾಜ ಆಗಿರ್ಬೋದು, ಆದರೆ ತಾಯಿಗೆ ಮಗ ಮಗನೇ ಅಂತೇಳಿ. ಅಂದರೆ ಸಂಬಂಧ ಅನ್ನೋದಿದೆಯಲ್ಲ, ನೀವು ಎಷ್ಟೇ ಎತ್ತರಕ್ಕೆ ಏರಿದ್ರು ಕೂಡ ಅದರಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡೋಕ್ಕಾಗೋದಿಲ್ಲ, ಮಾಡಲೂಬಾರ್ದು ಕೂಡ. ಸಂಬಂಧದಲ್ಲಿ ಅದೆಲ್ಲ ಬಂದುಬಿಟ್ರೆ ತುಂಬ ಕಷ್ಟ ಆಗ್ಬಿಡತ್ತೆ. ನಾವು ಆರ್ಥಿಕವಾಗಿ ಮೇಲಕ್ಕೆ ಹೋಗ್ತಾ ಇದ್ದೀವಿ ಅಂತ ಅನಿಸುತ್ತೆ ಕೆಲವೊಂದು ಸಾರಿ, ಆದರೆ ಅದೇ ಸಂದರ್ಭದಲ್ಲಿ ನಾವು ಸಂಬಂಧಗಳನ್ನು ಕಳ್ಕೊಳ್ತಾ ಇರ್ತೀವಿ. ನೋಡಿ, ಸಂಬಂಧ ಚೆನ್ನಾಗಿರ್ಬೇಕು ಅಂತ ನಾವು ಡಿಸೈಡ್ ಮಾಡಿದರೆ ಅದಕ್ಕೆ ದುಡ್ಡಿನ ಅವಶ್ಯಕತೆ ಇಲ್ಲ. ಅಥವಾ ದುಡ್ಡು ಜಾಸ್ತಿ ಆದಾಗ ಸಂಬಂಧಗಳು ಹಾಳಾಗೋದು ತುಂಬ ಜಾಸ್ತಿ ಇರುತ್ತೆ. ಹಂಗೆ ನೋಡಿದರೆ ಏನೋ ಅಣ್ಣ ತಮ್ಮನೋ ಜಗಳ ಮಾಡ್ಕೊಂಡ್ರೆ ಅದೊಂದು ಲೆಕ್ಕ ಬೇರೆ, ಸಂಬಂಧಿಕರಪ್ಪ ನಮ್ಮ ಕಷ್ಟಕ್ಕಾಗಲಿಲ್ಲ ಅಂತ ಜಗಳ ಮಾಡ್ಕೊಂಡ್ರೆ ಅದೊಂದು ಲೆಕ್ಕ ಬೇರೆ. ಆದರೆ ತಾಯಿ ಮಗನ ಸಂಬಂಧ ಇದೆಯಲ್ಲ, ಯಾವುದೋ ಒಂದು ದುಡ್ಡಿನ ಕಾರಣಕ್ಕೋ ಅಥವಾ ಯಾವುದೋ ಒಂದು ಮನಸ್ತಾಪದ ಕಾರಣಕ್ಕೋ ಅಥವಾ ನಾನು ಹೇಳಿದ್ ಕೇಳಿಲ್ಲ ಅನ್ನೋ ಕಾರಣಕ್ಕೋ ಅಥವಾ ಅವ್ನು ಹೋಗ್ತಾ ಇರೋ ದಾರಿ ಸರಿ ಇಲ್ಲ ಅನ್ನೋ ಕಾರಣಕ್ಕೋ ಕೆಲವೊಂದು ಸರಿ ಸಂಬಂಧಗಳು ಹಾಳಾಗತ್ತೆ. ನೋಡಿ, ದರ್ಶನ್ ಮತ್ತೆ ಅವರ ತಾಯಿಯ ಸಂಬಂಧ. ನೋಡಿ, ದರ್ಶನ್ ಅವರು ಜೈಲಿಗೆ ಹೋದ ನಂತರದಲ್ಲಿ ಅವರು ತಮ್ಮ ತಾಯಿನ ನೋಡಬೇಕು ಆಸೆ ಪಟ್ಟಿದ್ರಂತೆ. ಆಸೆ ನೋಡಿ, ಆರು ವರ್ಷ ಏಳು ವರ್ಷ ಗ್ಯಾಪ್ ಆಗಿದೆ ಅವರಿಬ್ಬರ ನಡುವೆ ಮಾತಾಡಿ ಅಂತ ಹೇಳ್ತಿದ್ದಾರೆ. ದರ್ಶನ್ ಅವರು ತಮ್ಮ ವೃತ್ತಿ ಬದುಕಿನಲ್ಲಿ ಎಷ್ಟು ಎತ್ತರಕ್ಕೇರಿದ್ರೋ ಸಂಬಂಧಗಳ ವಿಚಾರದಲ್ಲಿ ಅಷ್ಟೇ ಪಾತಾಳಕ್ಕೆ ಕುಸಿದ್ರು ಅನ್ನೋದು ನಮಗೆ ಕಾಣಿಸ್ತಾ ಇದೆ ಮೇಲ್ನೋಟಕ್ಕೆ. ಯಾಕಂದ್ರೆ ಯಾರ ಜೊತೆ ಸಂಬಂಧ ಚೆನ್ನಾಗಿರ್ಬೇಕಿತ್ತೋ ಅವ್ರ ಜೊತೆ ಸಂಬಂಧ ಇಲ್ಲ, ಸರಿ ಇಲ್ಲ. ಹೆಂಡತಿ ಎಲ್ಲವನ್ನ ತ್ಯಾಗ ಮಾಡಿದ ಹೆಂಡತಿ ಜೊತೆ ಸಂಬಂಧ ಚೆನ್ನಾಗಿರ್ಬೇಕಿತ್ತು, ಯಾವುದೋ ಒಂದು ಬೇರೆ ಕಾರಣಕ್ಕೆ, ಇನ್ನೊಂದು ಹೆಣ್ಣಿನ ಕಾರಣಕ್ಕೆ ಹೆಂಡತಿ ಜೊತೆ ಸಂಬಂಧನೂ ಕೂಡ ಹಾಳಾಗೋಗಿತ್ತು ಅನ್ನೋದು ಗೊತ್ತಾಗ್ತಾ ಇದೆ. ಅದ್ರ ಜೊತೆಗೆ ಅವ್ರ ತಾಯಿ ಜೊತೆ ಅವ್ರೇನ್ ಅವ್ರಿಗೇನ್ ಎಕ್ಸ್ಪೆಕ್ಟೇಷನ್ ಇರಲ್ಲ, ಮಗ ಚೆನ್ನಾಗಿರ್ಲಿ ಅನ್ನೋದು ಬಿಟ್ರೆ ಬೇರೆ ಯಾವ ರೀತಿ ಎಕ್ಸ್ಪೆಕ್ಟೇಷನ್ ಕೂಡ ಇರೋದಿಲ್ಲ. ಆದ್ರೆ ಅವ್ರ ಜೊತೆ ಕೂಡ ಸಂಬಂಧ ಸರಿ ಇಲ್ಲ. ಹಾಗನೇ ದರ್ಶನ್ ಅವ್ರ ಮನಸ್ಸು ಮಾಡಿದ್ರೆ ಅವರ ತಮ್ಮನಿಗೆ ಒಂದು ಮನೆಯನ್ನು ಮಾಡ್ಕೊಡೋದು ಎಷ್ಟು ಕಷ್ಟ ಇರಲಿಲ್ಲ. ಸುಮಾರಷ್ಟು ಈ ಇನ್ಸಿಡೆಂಟ್ ಆದಮೇಲೆ ಟಿ ವಿ ನ್ಯೂಸಲ್ಲೆಲ್ಲ ಬಂತು ಅವರು ಇನ್ನು ಬಾಡಿಗೆ ಮನೇಲಿದ್ದಾರೆ ಅಂತ. ನೋಡಿ, ಒಬ್ಬ ವ್ಯಕ್ತಿ ಕಷ್ಟದಲ್ಲಿದ್ದಾಗಲೇ ಸಂಬಂಧದ ಬೆಲೆ ನಿಜವಾಗ್ಲೂ ಗೊತ್ತಾಗೋದು. ಆ ಸಂಬಂಧವನ್ನ ಕಾಪಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಇವತ್ತೇನೋ ನಾವು ಚೆನ್ನಾಗಿದ್ದೀವಿ, ಸರಿ ಚೆನ್ನಾಗಿ ದುಡಿತಾ ಇದ್ದೀವಿ ಅಂತ ಮಾತ್ರಕ್ಕೆ ನಾವೆಲ್ಲವನ್ನ ಕಳ್ಕೊಂಡು ಕುತ್ಕೊಂಡ್ರೆ ನೆಮ್ಮದಿ ಅನ್ನೋದು ಇದೆಯಲ್ಲ, ನಾಳೆ ದಿನ ಅವರಿಂದ ನಮಗೆ ಏನೂ ಕೆಲಸ ಆಗದೆ ಇರ್ಬೋದು, ಅವ್ರು ನಮಗೆ ಏನೂ ಹೆಲ್ಪ್ ಮಾಡದೇ ಇರ್ಬೋದು, ಆದರೆ ಮಾನಸಿಕವಾಗಿ ಅವರು ಜೊತೆಗೆ ನಿಂತಾಗ ತುಂಬ ಧೈರ್ಯ ಬರುತ್ತೆ. ಅದಕ್ಕೋಸ್ಕರನಾದರೂ ನಮಗೆ ಒಂದಷ್ಟು ಸಂಬಂಧಗಳಾದರೂ ಇರಬೇಕು. ದುಡ್ಡನ್ನ ಕೀಳೋಕೆ ಅಂತಾನೆ ನಿಂತಿರೋ ಸಂಬಂಧಗಳು ಬೇರೆ ಇರತ್ತೆ, ಇರಲ್ಲ ಅಂತ ಹೇಳಕ್ ಬರಲ್ಲ. ಆದರೆ ಈ ಅಣ್ಣ ತಮ್ಮನ ಸಂಬಂಧ ಆಗಲಿ ಅಥವಾ ತಂದೆಯ ಜೊತೆಗಿನ ತಾಯಿ ಜೊತೆಗಿನ ಸಂಬಂಧ ಆಗಲಿ, ಇದನ್ನಾದ್ರೂ ಅಟ್ಲೀಸ್ಟ್ ಕಾಪಾಡ್ಕೋಬೇಕು ಒಬ್ಬ ಮನುಷ್ಯ. ನೂರಾರು ಅಡೆತಡೆಗಳು ಬರ್ಬೋದು, ನೂರಾರು ಸಮಸ್ಯೆಗಳು ಬರ್ಬೋದು, ಅದನ್ನು ಮೆಟ್ಟಿ ನಿಂತಾಗ್ಲೂ ಅಟ್ಲೀಸ್ಟ್ ಆ ಸಂಬಂಧಗಳನ್ನಾದ್ರೂ ನಾವು ಕಾಪಾಡ್ಕೋಬೇಕು. ಜೊತೆಗೆ ನಾವು ಇತ್ತೀಚೆಗೆ ಏನ್ ಮಾಡ್ತಾ ಇದೀವಿ ಅಂತಂದ್ರೆ, ಚಿಕ್ಕ ಮಕ್ಕಳನ್ನ ಈ ಯಾರಾದ್ರೂ ಒಬ್ರು ತೀರ್ಕೊಂಡಾಗ, ಯಾರಿಗೋ ಹುಷಾರಿಲ್ಲದೆ ಇದ್ದಾಗ ಕರ್ಕೊಂಡು ಹೋಗೋದನ್ನ ನಾವು ಅವಾಯ್ಡ್ ಮಾಡ್ತಾ ಇದೀವಿ. ಯಾಕಂದ್ರೆ ಹುಷಾರಿಲ್ಲದೆ ಇದ್ರೆ ಅವರಿಂದ ಇವನಿಗೆ ಏನಾದ್ರೂ ಆಗ್ಬಿಡುತ್ತೆ, ಅಥವಾ ತೀರ್ಕೊಂಡಿದ್ರೆ ಚಿಕ್ಕ ಮಕ್ಕಳೆಲ್ಲ ಬರಬಾರ್ದು, ಅಥವಾ ಅದರಿಂದ ಏನಾದ್ರೂ ಪ್ರಾಬ್ಲಮ್ ಆಗತ್ತೆ ಅನ್ನೋ ಕಾರಣಕ್ಕೆ. ನೋಡಿ, ಮಕ್ಕಳಿಗೆ ಯಾವಾಗ ಒಂದು ಜಗತ್ತು ಗೊತ್ತಾಗ್ಲಿಕ್ಕೆ ಶುರು ಆಗತ್ತೋ, ಅರ್ಥ ಆಗಕ್ಕೆ ಶುರು ಆಗತ್ತೋ ಅಂದ್ರೆ ಒಂದು ಎಂಟು ಹತ್ತು ವರ್ಷದ ನಂತರದಲ್ಲಿ, ಆವಾಗ ಮಕ್ಕಳನ್ನ ನಾವು ಜೊತೆಗೆ ಈ ಸಾವು ನೋವಿಗೆ ಕರ್ಕೊಂಡು ಹೋಗ್ಬೇಕು. ಯಾಕೆ ಅಂದ್ರೆ ಮನುಷ್ಯನಿಗೆ ಅರ್ಥ ಆಗತ್ತೆ, ಓ ಇಷ್ಟೇ ಅಲ್ವಾ ಜೀವನ ಅಂತೇಳಿ. ಪ್ರತಿ ಸಾವಿಗೆ ಹೋದಾಗ್ಲೂ ಕೂಡ ಒಂದೊಂದ್ಸರಿ ರಿಯಲೈಸ್ ಆಗತ್ತೆ, ಇಷ್ಟೇ ಅಲ್ವಾ ಜೀವನ, ಇಷ್ಟು ಬದುಕಿದ್ದ, ಹಿಂಗ್ ಬದುಕಿದ್ದ, ಹಿಂಗಿದ್ದ ವ್ಯಕ್ತಿ, ಆದ್ರೆ ಕೊನೆಗೆ ಹಿಂಗಾದ, ನಾನು ಬದುಕ್ತಾ ಇರೋ ದಾರಿ ಸರಿ ಇದೆಯಾ ಅನ್ನೋ ಒಂದು ಕಲ್ಪನೆ ಬರುತ್ತೆ ಆ ಸಂದರ್ಭದಲ್ಲಿ, ಒಂದು ಯೋಚನೆ ಬರುತ್ತೆ ಆ ಸಂದರ್ಭದಲ್ಲಿ. ಅದಕ್ಕೋಸ್ಕರ ಮಕ್ಕಳನ್ನ ಒಂದು ಹತ್ತು ವರ್ಷ ಆದ ನಂತರನಾದ್ರೂ ಸಾವು ನೋವಿಗೆ ಕರ್ಕೊಂಡು ಹೋಗ್ಬೇಕು. ಅದರ ಅವಶ್ಯಕತೆ ತುಂಬಾ ಇರುತ್ತೆ. ನಮಗೆ ಈಗ ಗೊತ್ತಾಗದೇ ಇರ್ಬೋದು, ಅಥವಾ ಮಗುಗೆ ಆ ಟೈಮಲ್ಲಿ ಏನು ಗೊತ್ತಾಗದೇ ಇರ್ಬೋದು, ಆದ್ರೆ ಅದು ಮನಸ್ಸಲ್ಲಿ ಉಳ್ಕೊಳ್ಳುತ್ತೆ. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿಗೂ ಬರೀ ಸುಖದ ಪರಿಚಯ ಅಷ್ಟೇ ಆದ್ರೆ ಸಾಲದು, ನೋವಿನ ಪರಿಚಯ ಆಗ್ಬೇಕು, ಆವಾಗಲೇ ಮನುಷ್ಯ ಆಗೋದು. ಇವತ್ತು ದರ್ಶನ್ ಅವರಿಗೆ ಆ ನೋವಿನ ಪರಿಚಯ ಆಗ್ತಾ ಇದೆ. ಅದಕ್ಕೆ ಒಂದಷ್ಟು ಮಟ್ಟಿಗಾದ್ರೂ ಮನುಷ್ಯರಾಗ್ತಾ ಇದ್ದಾರೆ, ಅಥವಾ ಆ ಹಿಂದಿನ ಎಲ್ಲಾ ಸಂಬಂಧಗಳನ್ನ ನೆನಪು ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳ್ಬೋದು ನೋಡಪ್ಪ. ಯಾಕಂದ್ರೆ ಅವ್ರ ಜೊತೆಗೆ ಸಾಕಷ್ಟು ಜನ ಇದ್ರು, ಅವ್ರ ಜೊತೆಗಿದ್ದವರೇ ಇವ್ರ ವಿರುದ್ಧ ಹೇಳಿಕೆಗಳನ್ನ ಕೊಟ್ಟಿದ್ದಾರಂತೆ. ಹಾಗಿರುವಾಗ ಹಿಂದಿನ ಸಂಬಂಧ ಅಥವಾ ಹೆಂಡತಿ ಸಂಬಂಧ ಆಗ್ಲಿ ಅಥವಾ ತಾಯಿಯೊಟ್ಟಿಗಿನ ಸಂಬಂಧ ಆಗ್ಲಿ ಅಲ್ಲಿ ಜೈಲಲ್ಲಿ ಕುಂತಾಗ ರಿಯಲೈಸ್ ಆಗ್ತಾ ಇರತ್ತೆ. ನೋಡಿ, ದೇವರು ಇದಾನೆ ಅಂತ ನಂಬೋದಾದ್ರೆ ಆ ದೇವರು ನಮಗೆ ಕಷ್ಟಗಳನ್ನ ಕೊಡೋದೇ ನಮಗ್ ರಿಯಲೈಸ್ ಆಗ್ಲಿ ಅನ್ನೋ ಕಾರಣಕ್ಕೆ. ನೀವು ಈ ದರ್ಶನ್ ಅವ್ರ ಒಂದೇ ಕೇಸ್ ಅಂತಲ್ಲ, ಇನ್ನು ಸುಮಾರಷ್ಟು ಕೇಸ್ಗಳಲ್ಲಿ ನಾವು ನೋಡಿದ್ದೀವಿ. ಒಬ್ಬ ಮನುಷ್ಯ ಎಷ್ಟು ಎತ್ತರಕ್ಕೆ ಏರ್ದನು ಸಡನ್ ಆಗಿ ಪಾತಾಳಕ್ಕೆ ಬಿದ್ದುಬಿಡ್ತಾನೆ, ಅಥವಾ ಏನೋ ಒಂದು ಆರೋಗ್ಯದ ಸಮಸ್ಯೆ ಆಗತ್ತೆ, ಅಥವಾ ಆರೋಗ್ಯದ ಒಂದು ಸಮಸ್ಯೆ ಸ್ಟಾರ್ಟ್ ಆಯ್ತು ಅಂತಂದ್ರೆ ಮನೆಯಲ್ಲಿ ಇದ್ದವರಿಗೆಲ್ಲ ಕಾಡಕ್ಕೆ ಹಿಡಿದ್ಬಿಡುತ್ತೆ. Back to back back to back ನಡೀತಾನೆ ಇರತ್ತೆ ಸಮಸ್ಯೆಗಳು. ನೋಡಿ, ದರ್ಶನ್ ಅವರು ಅವ್ರ ತಾಯಿನ ಕರ್ಸ್ಕೊಂಡಿದ್ರು, ಅಥವಾ ತಾಯಿನೇ ಹೋಗಿ ಮಗನನ್ನ ನೋಡ್ಬೇಕು ಅನ್ನೋ ಹಂಬಲ ಇದ್ದೇ ಇರತ್ತೆ. ಹೊರಗಡೆ ಏನೇ ಇರ್ಬೋದು, ಎಷ್ಟೇ ಮನಸ್ತಾಪ ಇರ್ಬೋದು, ಆದ್ರೆ ತಾಯಿ ಮಗನ ಸಂಬಂಧ ಇದೆಯಲ್ಲ, ಅದ್ರ ಜೊತೆಗೆ ತಾಯಿಗೆ ಮಗ ಯಾವಾಗ್ಲೂ ನಿರ್ದೋಷಿಯಾಗಿ ಕಾಣ್ತಾ ಇರ್ತಾನೆ. ಎಲ್ಲ ತಾಯಿಗೂ ಅಷ್ಟೇನೆ. ನೀವು ಸಾಕಷ್ಟು ಕೇಸುಗಳಲ್ಲಿ ನೋಡಿರ್ತೀರಿ, ನನ್ನ ಮಗ ಅಂತವನಾಗಿರ್ಲಿಲ್ಲ, ಸಾವಾಸ ದೋಷದಿಂದ ಕೆಟ್ಟಿರ್ಬೋದೇನೋ ಅಂತ ಹೇಳ್ತಾರೆ. ಹಂಗೆ ಇವತ್ತು ದರ್ಶನ್ ತಾಯಿಗೂ ಹಾಗೆ ಅನಿಸ್ತಾ ಇದೆ, ದರ್ಶನ್ ಜೊತೆಗಿದ್ರಲ್ಲ ಅವರ ಅದೇನು ಗ್ಯಾಂಗ್ ಇದೆಯಲ್ಲ, ಅವ್ರ ತಂದೆ ತಾಯಿಗೂ ಹಾಗೆ ಅನಿಸ್ತಾ ಇರತ್ತೆ. ಯಾಕಂದ್ರೆ ತಾಯಿ ಅಂದ್ರೇನೆ ಹಾಗೇನೆ, ಅವರಿಗೆ ಮಗ ತಪ್ಪು ಮಾಡಕ್ ಚಾನ್ಸೇ ಇಲ್ಲ ಅನ್ನೋ ಒಂದು ಕಾನ್ಫಿಡೆನ್ಸ್, ಅದು ಕೆಲವೊಂದ್ಸರಿ ಓವರ್ ಕಾನ್ಫಿಡೆನ್ಸ್ ಕೂಡ ಆಗ್ಬೋದು. ನೋಡಿ, ಒಳಗೆ ಹೋಗಿ ಕುತ್ಕೊಂಡ ಮೇಲೂ ಕೂಡ ನಿನಗೆ ಊಟದ ಸಮಸ್ಯೆನ, ತಿಂಡಿ ಸಮಸ್ಯೆನ ಅನ್ನೋದಕ್ಕಿಂತ ಆ ಮಾತಿಗಿಂತ ಭಾವನೆಗಳೇ ಜಾಸ್ತಿ ಇರುತ್ತೆ. ಯಾಕಂದರೆ ಆರಾರು ವರ್ಷ ಏಳೇಳು ವರ್ಷ ಮಾತಾಡೋದು ಬಿಟ್ಟಾಗ ಅದ್ರ ಜೊತೆಗೆ ಇಂಥ ಕಷ್ಟದ ಸಂದರ್ಭದಲ್ಲಿ ಭೇಟಿಯಾದಾಗ ಏನು ಅನ್ಸಿರ್ಬೋದು ನೋಡಿ. ಮಾತಾಡೋಕ್ಕೆ ಸ್ವಲ್ಪ ಕಷ್ಟನೇ ಆ ಸಂದರ್ಭದಲ್ಲಿ. ಅದಕ್ಕೋಸ್ಕರ ನಾವು ಮೇಲಿದ್ದೀವಿ ಅನ್ನೋ ಕಾರಣಕ್ಕೆ ಸಂಬಂಧಗಳನ್ನು ಕಳ್ಕೊಳ್ಳೋದಾಗ್ಲಿ ಕಟ್ಟು ಮಾಡ್ಕೊಳ್ಳೋದಾಗ್ಲಿ ಮಾಡಬಾರ್ದು. ಒಂದು ಸ್ವಲ್ಪ ಮಟ್ಟಿಗಾದ್ರೂ ಉಳಿಸ್ಕೋಬೇಕು. ಇವತ್ತು ನೋಡಿ ದರ್ಶನ್ ಅವರ ಕೇಸಲ್ಲಿ ನಾವು ಮಾತಾಡ್ತಾ ಇರ್ತೀವಿ ನೋಡಿ, ಊರಿಗೆ ಉಪಕಾರಿ ಮನೆಗೆ ಮಾರಿ ಅಂತೇಳಿ. ಆ ಥರದ್ದು ಏನಾದರೂ ಆಯ್ತೇನೋ ಅಂತ ಅನ್ಸ್ಬಿಡ್ತದೆ. ಮನೆಗೆ ಯಾವುದೇ ರೀತಿಯ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ, ಒಳ್ಳೆ ಕೆಲಸ ಮೀನ್ಸ್ ಸಂಬಂಧಗಳನ್ನು ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅಂತ ಅನ್ನಿಸ್ತಾ ಇಲ್ಲ ದರ್ಶನ್ ಅವರು. ಹಾಗಾಗಿ ದರ್ಶನ್ ಅವರು ಇನ್ಮೇಲಾದ್ರೂ ಬರೀ ಗುಂಡು ತುಂಡು ಅಂತ ಜೊತೆಗಿದ್ದವರಿಗೆ ಪ್ರಿಫರೆನ್ಸ್ ಕೊಡೋದಕ್ಕಿಂತ ಹೆಚ್ಚಾಗಿ ಕುಟುಂಬಕ್ಕೆ ಒಂದಷ್ಟಾದರೂ ಪ್ರಿಫರೆನ್ಸ್ ಕೊಡಬೇಕು. ಕೊಡಲಿ, ಫ್ರೆಂಡ್ಸ್ ಇರತ್ತೆ, ಅದೆಲ್ಲ ಮಾಮೂಲಿ. ಅದರ ಜೊತೆಗೆ ಮನೆಗೆ ಅಂತ ಒಂದಷ್ಟು ಟೈಮನ್ನು ಕೊಡಬೇಕಲ್ಲ, ಅದ್ರ ಜೊತೆಗೆ ಸಂಬಂಧಗಳನ್ನು ಚೆನ್ನಾಗಿ ಇಟ್ಕೊಳ್ಳೋ ಅಂಥ ಕೆಲಸವನ್ನು ಮಾಡಬೇಕಲ್ಲ. ಯಾವ ಸಂಬಂಧ ಬರೀ ದುಡ್ಡಿನ ಮೇಲೆ ನಿಂತಿರುತ್ತೋ ಅಥವಾ ಗುರಿ ಬರೀ ಗುಂಡು ತುಂಡಿನ ಮೇಲೆ ನಿಂತಿರುತ್ತೋ, ಅಥವಾ ಅವ್ರ ಜೊತೆಗಿದ್ರೆ ದಿನ ಎಣ್ಣೆ ಹೊಡಿಬೋದಪ್ಪ, ದಿನ ನಾನ್ ವೆಜ್ ತಿನ್ಬೋದಪ್ಪ ಅಂಥೇಳಿ ಜೊತೆಗಿದ್ದವರು ಬೇರೆ, ಆ ಸಂಬಂಧನೇ ಬೇರೆ. ಆದರೆ ಯಾವುದೂ ಇಲ್ಲದೇ ಕೆಲವೊಂದು ಸಂಬಂಧಗಳು ಬೆಳೆಯತ್ತೆ. ಆ ಸಂಬಂಧಗಳನ್ನು ಉಳಿಸ್ಕೊಳ್ಳೋವಂಥ ಕೆಲಸವನ್ನು ಮನುಷ್ಯರಾಗಿ ಎಲ್ಲರೂ ಮಾಡಿದರೆ ಒಳ್ಳೆಯದು. ನೋಡೋಣ, ದರ್ಶನ್ ಅವರು ಈ ಮುಂದೆನಾದರೂ ಸರಿಯಾದ ರೀತಿಯಲ್ಲಿ ನಡ್ಕೊಳ್ತಾರ, ಈ ಸಂಬಂಧಗಳನ್ನೆಲ್ಲ ಕಾಪಾಡ್ಕೊಳ್ತಾರ ಅನ್ನೋ ಒಂದು ಚಾಲೆಂಜಸ್ ಇದೆ. ದರ್ಶನ್ ಅವರು ಬದಲಾದರೆ ಮುಂದಿನ ದಿನಗಳಲ್ಲಿ ಅವರ ಅಭಿಮಾನಿಗಳಿಗೆ ಅದಕ್ಕಿಂತ ಖುಷಿಯ ವಿಚಾರ ಮತ್ತೊಂದಿಲ್ಲ ಅಂತ ಹೇಳ್ಬೋದು ನೋಡ್ರಪ್ಪ. ಇದು ಒಂದು ಸಂಬಂಧಗಳ ಬಗ್ಗೆ ಒಂದೆರಡು ಮಾತು. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿವರೆಗೂ ಒಟ್ಟಿಗೆ ಬಂದಿದ್ದೀರಿ, ಜೊತೆಲಿದ್ದೀರಿ, ಮಾತನ್ನ ಕೇಳಿದ್ದೀರಿ, ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತೆ ಮತ್ತೆ ಇಂಥದ್ದೇ ವಿಷಯಗಳನ್ನು ತಗೊಂಡು ಮಾತಾಡ್ತಾ ಇರೋಣ, ಮತ್ತೆ ಸಿಗ್ತಾ ಇರೋಣ. ಅಲ್ಲಿವರೆಗೂ tata, bye bye, see you, ನಮಸ್ಕಾರ ಕರ್ನಾಟಕ.